गर्मी बेरहम चुभती ये मौसम।
मन मेरा ललचाए, झीलों में बह जाए।
I feel awesome. I feel alive, I feel alive, alive is awesome. I feel alive, I feel alive, alive is awesome.
जिंदा दिल ताजगी सिंथॉल लाइम के साथ Alive is awesome.
ಇಂದು ಸುರಿದ ಮಳೆ ಹಾಗೂ ಭಾರೀ ಗಾಳಿಗೆ ಮುಂಡಗೋಡ ತಾಲೂಕಿನಲ್ಲಿ ಅನಾಹುತ ಸಂಭವಿಸಿದೆ. ಕೋಡಂಬಿ ಗ್ರಾಮದಲ್ಲಿ ಇಂದು ಸಿಡಿಲು ಬಡಿದು ಐದು ಆಕಳುಗಳು ಮೃತಪಟ್ಟಿದೆ. ಮಳೆ ಗಾಳಿಗೆ ಹುಲಿಹೊಂಡ ಗ್ರಾಮದಲ್ಲಿ ಪಪ್ಪಾಯಿ ಗಿಡಗಳು ಬಿದ್ದು ಹಾನಿಯಾಗಿದೆ. ಚಳಗೇರಿ ಗ್ರಾಮದಲ್ಲಿ ಮಳೆ ಗಾಳಿಯಿಂದಾಗಿ ಮಳು ಗಾವಡೆ ಎಂಬುವರ ಶೌಚಾಲಯದ ಮೇಲೆ ಮರ ಬಿದ್ದು ಹಾನಿ ಸಂಭವಿಸಿದೆ. ಮಳೆಯಿಂದಾಗಿ ಕಾತೂರು ವ್ಯಾಪ್ತಿಯ ಹುಲಿಹೊಂಡ ಹಳ್ಳಕ್ಕೆ ಇಂದು ನೀರು ಹರಿದು ಬಂದಿದೆ.